ನಾವು ಈ ದಿನ ಗಂಡಸರಿಗಿಂತ ಹೆಚ್ಚಾಗಿ ಹೆಂಗಸರಲ್ಲೇ ಸಾಮಾನ್ಯವಾಗಿರುವ ದೊಡ್ಡ ಸಮಸ್ಯೆ ಅಂದರೆ ಥೈರಾಯ್ಡ್ ಸಮಸ್ಯೆ. ಆ ಬಗ್ಗೆ ಮಾತನಾಡೋಣ. ನಾವು ನೋಡಿದ ಹಾಗೆ ಅನೇಕರು ಸ್ವಲ್ಪ ಏನೇ ತಿಂದರೂ ಸಹ ದಪ್ಪ ಆಗೋದಿಲ್ಲ, ಅವ್ರ ಶಕ್ತಿನೂ ಇರಲ್ಲ. ಇನ್ನು ಕೆಲವರು ಇರ್ತಾರೆ, ಏನು ತಿಂದೇ ಇದ್ದರೂ ತಿನ್ನೋ ವಿಷಯ ಮಾತನಾಡಿದ್ರು ಸಹ ದಪ್ಪ ಆಗ್ತಾರೆ, ಶಕ್ತಿವಂತರಾಗ್ತಾರೆ. ಎಷ್ಟೇ ಹಾರಾಡಿ ಚೀರಾಡಿ ಕೂಗಾಡಿದ್ರು ಕೂಡ ಅವ್ರ ಶಕ್ತಿ ಕುಂದಲ್ಲ. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಮೆಟಾಬಲಿಸಮ್. ಈ ಮೆಟಾಬಲಿಸಮ್ ನಮ್ಮ ದೇಹದಲ್ಲಿರೋ ಮೆಟಾಬಲಿಸಮ್ನ ಕಂಟ್ರೋಲ್ ಮಾಡೋದು ಅಂದರೆ ಅದನ್ನ ನಿಯುಕ್ತಿ ಮಾಡೋದು ಅಥವಾ ನಿಯಂತ್ರಣ ಮಾಡೋದು ಯಾವುದಪ್ಪ ಅಂದರೆ ಥೈರಾಯ್ಡ್. ಈ ಥೈರಾಯ್ಡನ್ನ ಕಂಟ್ರೋಲ್ ಮಾಡೋದು ನಮ್ಮ ತಲೆಯಲ್ಲಿರ್ತಕ್ಕಂಥ ಪಿಟ್ಯುಟರಿ ಗ್ಲ್ಯಾಂಡ್ಸ್. ಈಗ ಈ ಥೈರಾಯ್ಡ್ ಬಗ್ಗೆ ಹೇಳೋದಾದರೆ ಥೈರಾಯ್ಡ್ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಏನಪ್ಪ ಅಂದರೆ ಈ ಥೈರಾಯ್ಡ್ ಅನ್ನೋದು ನಮ್ಮ ಕುತ್ತಿಗೆ ಹಿಂಭಾಗದಲ್ಲಿ ಎರಡೂ ಕಡೆ, ಎಡ ಮತ್ತು ಬಲಗಡೆ ಎರಡೂ ಕಡೆ ಈ ಥೈರಾಯ್ಡ್ ಗ್ಲ್ಯಾಂಡ್ಸ್ ಅಂದರೆ ಗ್ರಂಥಿಗಳು ಇರ್ತವೆ. ಈ ಥೈರಾಯ್ಡ್ ಗ್ಲ್ಯಾಂಡ್ಸ್ಗಳು ನಮ್ಮ ರಕ್ತದಲ್ಲಿ, ನಮ್ಮ ದೇಶದಲ್ಲಿರ್ತಕ್ಕಂಥ ರಕ್ತದಲ್ಲಿ ಈ ಥೈರಾಯ್ಡ್ ದ್ರವ ಅಥವಾ ನಮ್ಮ ದೇಹಕ್ಕೆ ಬೇಕಾದಂಥ ಗ್ರಂಥಿರಸಗಳಿವೆಯಲ್ಲ, ಅವನ್ನ ರಕ್ತಕ್ಕೆ ಸ್ಫುರಿಸ್ತವೆ, ಅಂದರೆ ರಕ್ತಕ್ಕೆ ಆಗ್ತವೆ. ಈ ರಕ್ತಕ್ಕೆ ಆಗ್ತಕ್ಕಂಥ ಈ ಗ್ರಂಥಿರಸಗಳ ಮೇಲೆ ನಮ್ಮ ದೇಹದಲ್ಲಿರತಕ್ಕಂಥ ಮೆಟಾಬಲಿಸಮ್ ಡಿಪೆಂಡ್ ಆಗ್ತದೆ. ಅಂದರೆ ಜಾಸ್ತಿ ಸ್ಫುರಿಸಿದರೆ ಆವಾಗ ಜಾಸ್ತಿ ಆಗ್ತದೆ ಮೆಟಬಲಿಸಮ್ಮು, ಕಡಿಮೆ ಆದರೆ ಕಡಿಮೆ ಆಗ್ತದೆ ಮೆಟಬಲಿಸಮ್. ಮತ್ತು ಈ ಥೈರಾಯ್ಡ್ ಎಲ್ಲಿರ್ತದೆ, ಥೈರಾಯ್ಡ್ ದ್ರವ ಹೆಂಗೆ ಬರ್ತದೆ? ನಮ್ಮ ದೇಹದಲ್ಲಿ ಅಯೋಡಿನ್ ಇರುತ್ತೆ. ಈ ಅಯೋಡಿನ್ನು ಥೈರಾಯ್ಡ್ ಜೊತೆಗೆ ಸೇರಿದಾಗ ಈ ಥೈರಾಯ್ಡ್ ದ್ರವ ಉತ್ಪತ್ತಿ ಆಗ್ತದೆ. ಈ ಅಯೋಡಿನ್ನು ನಮ್ಮ ದೇಹಕ್ಕೆ ಯಾಕೆ ಬರ್ತದೆ? ಇದು ಸಾಮಾನ್ಯವಾಗಿ ಸಮುದ್ರದ ಉಪ್ಪು, ಸಮುದ್ರದ ಕಳೆ ಮತ್ತು ತಾಜಾ ತರಕಾರಿ, ತಾಜಾ ಹಾಲು ಇವುಗಳಲ್ಲಿ ನಮ್ಮ ದೇಹಕ್ಕೆ ಈ ಅಯೋಡಿನ್ನು ದೊರೀತದೆ. ದೇಹದಲ್ಲಿ ಅಯೋಡಿನ್ ಕಡಿಮೆ ಆದರೆ ಆಗ ಈ ಥೈರಾಯ್ಡು ಅಗಲ ಆಗ್ತದೆ, ಅದಕ್ಕೆ ಗೆರಾಕ್ಸ್ ಅಂತೀವಿ. ಇದಾದ ಮೇಲೆ ಈ ಸಮುದ್ರ ಮಟ್ಟದಿಂದ ದೂರ ಇರ್ತಕ್ಕಂಥ ಪರ್ವತ ಪ್ರದೇಶದಲ್ಲಿರ್ತಕ್ಕಂಥವ್ರಿಗೆ ಈ ಥೈರಾಯ್ಡ್ ಅಯೋಡಿನ್ ದೇಹದಲ್ಲಿ ಇರಲ್ಲ, ಅವ್ರಿಗೆ ಈ ಸಮಸ್ಯೆ ಜಾಸ್ತಿ ಆಗ್ತದೆ. ಮತ್ತು ಥೈರಾಯ್ಡು ಇದ್ದೇ ಇರ್ತಕ್ಕಂಥದ್ದು ಥೈರಾಯ್ಡಿಂದ ಬರ್ತಕ್ಕಂಥದ್ದು ಎರಡು ಥರ ಕಾಯಿಲೆ. ಒಂದು ಜಾಸ್ತಿ ಆಗ್ತಕ್ಕಂಥದ್ದು ಥೈರಾಯ್ಡ್ ದ್ರವ ನಮ್ಮ ರಕ್ತಕ್ಕೆ ಜಾಸ್ತಿ ಬರೋದು, ಅದಕ್ಕೆ ಹೈಪೋಥೈರಾಯ್ಡೆಕ್ಸ್ ಅಂತಾರೆ. ಕಡಿಮೆ ಬಂದರೆ ಅದಕ್ಕೆ ಹೈಪೋ ಅಂತಾರೆ. ಮೊದಲನೇದು ಹೈಪರ್ ಥೈರಾಯ್ಡೆಕ್ಸ್ ಜಾಸ್ತಿ ಬಂದರೆ, ಕಡಿಮೆ ಬಂದರೆ ಹೈಪೋಥೈರಾಯ್ಡೆಕ್ಸ್ ಅಂತಾರೆ. ಸೊ ಈ ಥೈರಾಯ್ಡೆಕ್ಸ್ ಬಗ್ಗೆ ಮಾತಾಡ್ತಾ ನಾವು ಹೈಪರ್ ಥೈರಾಯ್ಡೆಕ್ಸ್ ಬಗ್ಗೆ ಮಾತಾಡೋಣ. ಈ ಹೈಪರ್ ಥೈರಾಯ್ಡೆಕ್ಸ್ ಅಂದರೆ ನಮ್ಮ ಗ್ರಂಥಿರಸ ಏನಿದೆ ಅದು ಜಾಸ್ತಿ ಆಗಿ ಮೆಟಾಬಲಿಸಮ್ ಜಾಸ್ತಿ ಆಗ್ತದೆ. ಥೈರಾಯ್ಡ್ ಗ್ರಂಥಿರಸ ಜಾಸ್ತಿ ಆಗಿ ಮೆಟಾಬಲಿಸಮ್ ಜಾಸ್ತಿ ಆಗ್ತದೆ. ಇದು ಗಂಡಸರಿಗಿಂತ ಈ ಸಮಸ್ಯೆ ಹೆಂಗಸರಲ್ಲಿ ಜಾಸ್ತಿ. ಒಬ್ಬ ಗಂಡಸಿಗಿದ್ರೆ ಸಾಮಾನ್ಯವಾಗಿ 8 ಜನ ಹೆಂಗಸರಿಗೆ ಇರ್ತದೆ. ಇದು ಯಾವಾಗಲೂ ಮಧ್ಯಮ ವಯಸ್ಸದವ್ರಿಗೆ, ಅಂದರೆ 30 ವರ್ಷದಿಂದ 50 ವರ್ಷದಲ್ಲಿ ವಯೋಮಾನದಲ್ಲಿ ಕಾಣಿಸ್ಕೊಂತದೆ. ಇದು ಇದ್ದರೆ ಯಾರಿಗೆ ಈ ಸಮಸ್ಯೆ ಇರ್ತದೆ ಅವರು ತೆಳ್ಳಗೆ ಬಹಳ ಮುಂಗೋಪಿಗಳಾಗಿ ಒಳ್ಳೆ ತೂರಾಡ್ತಾರೇನೋ ಅನ್ನಂಗೆ ನಡೀತಿರ್ತಾರೆ. ಅಷ್ಟು ಶಕ್ತಿ ಇರೋದಿಲ್ಲ, ಶಕ್ತಿ ಮುಂದೋಗಿರ್ತದೆ. ಮತ್ತು ಈ ಥೈರಾಯ್ಡ್ ಜಾಸ್ತಿ ಆಗೋದ್ರಿಂದ ನಮ್ಮ ಹೃದಯದ ಬಡಿತ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಉಸಿರಾಟ ಕೂಡ ಜಾಸ್ತಿ ಆಗ್ತದೆ. ಈ ಉಸಿರಾಟ ಜಾಸ್ತಿ ಆದವರು ಮತ್ತೇನಾಗುತ್ತೆ ಅಂದರೆ ಅವ್ರಿಗೆ ಈ ಬಹಿರ್ದಶೆಗೆ ಹೋಗ್ತಕ್ಕಂಥದ್ದು ಜಾಸ್ತಿ ಆಗ್ತದೆ. ಯಾವಾಗಲೂ ಬೆವರ್ತಾ ಇರ್ತಾರೆ. ಮತ್ತು ಗಂಡಸರಲ್ಲಿ ಅವರಿಗೆ ಬಿಸಿ ಆಗಲ್ಲ, ಬಿಸಿ ಉಸಿರು ಸಹ ಆಗಲ್ಲ, ಶಾಖ ಆಗೋದಿಲ್ಲ. ಹೆಂಗಸರೇ ಆದರೆ ಅವರ ಋತುಮಾನ ಇದೆಯಲ್ಲ, ಅವರ ಋತುಚಕ್ರ ಬದಲಾವಣೆ ಆಗ್ತದೆ. ಅವರು ಜಾಸ್ತಿ ಇರ್ತಕ್ಕಂಥವ್ರ ಕಣ್ಣುಗಳು ಊದ್ಕೊಂಡಿರ್ತವೆ. ಇದಕ್ಕೇನು ಪರಿಹಾರ ಅಂತಂದರೆ, ಇದಕ್ಕೆ ಪರಿಹಾರ ಅಂದರೆ ಸರ್ಜರಿ ಮತ್ತು ಕಾರ್ಬಿಮಜಾಲೋ ಅನ್ನೋ ಮಾತ್ರೆಗಳನ್ನ ಕೊಡ್ತಾರೆ. ಅದೇ ರೀತಿ ಹೈಪೋಥೈರಾಯ್ಡೆಕ್ಸ್ ಇದು ಹೈಪರ್ಗೆ ತದ್ವಿರುದ್ಧ. ಇಲ್ಲಿ ಗ್ರಂಥಿರಸ ರಕ್ತಕ್ಕೆ ಜಾಸ್ತಿ ಸುರಿಯೋದಿಲ್ಲ, ಭಾಳ ಕಡಿಮೆ ಇರ್ತದೆ, ಅನೇಕ ಸಲ ಕಡಿಮೆನಾಗುತ್ತದೆ. ಹಾಗಾಗಿ ಈ ಹೈಪೋಥೈರಾಯ್ಡೆಕ್ಸ್ ಬಂದವರು ಅವ್ರಿಗೆ ದೇಹದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಬಹಳ ಸುಸ್ತಾಗಿರ್ತಾರೆ, ಯಾವಾಗಲೂ ಸುಸ್ತಾಗಿ ನಡೀತಾ ಇರ್ತಾರೆ. ಅವ್ರಿಗೆ ಶಕ್ತಿ ಕಡಿಮೆ ಇರ್ತದೆ. ಏನು ತಿಂದೇ ಇದ್ದರೂ ಕೂಡ ಹಸಿವಾಗಲ್ಲ, ತಿಂದೇ ಇದ್ದರೂ ಸಹ ದಪ್ಪ ಆಗ್ತಾ ಇರ್ತಾರೆ. ಇವರ ಕೂದಲುಗಳು ಒಣಗೋಗಿರ್ತವೆ, ಚರ್ಮ ಸರಿಯಾಗಿ ರಕ್ತ ಸಂಚಾಲನೆ ಆಗದಿರದೆ ಒಣಗ್ತಿರ್ತದೆ. ಇಂಥವ್ರಿಗೆ ಹೈಪೋಥೈರಾಯ್ಡೆಕ್ಸ್ ಅಂತಾರೆ. ಇವರು ಏನು ಮಾಡ್ತಾರೆ ಅಂದರೆ, ಕಣ್ಣುಗಳು ಊದ್ಕೊಂಡಿರ್ತವೆ, ನಾಲಿಗೆ ಒಂದು ಸ್ವಲ್ಪ ಉದ್ದವಾಗಿರ್ತದೆ, ತುಟಿ ದಪ್ಪವಾಗಿರ್ತದೆ ಮತ್ತು ನಿಧಾನವಾಗಿ ಮಾತಾಡ್ತಾರೆ. ಇವರಿಗೆ ಶಕ್ತಿ ಇರಲ್ಲ, ಧ್ವನಿ ಒಡೆದಿರ್ತದೆ. ಇವೆಲ್ಲ ಕುರುಹುಗಳು ಸಹ ಹೈಪೋಥೈರಾಯ್ಡೆಕ್ಸ್ ಇರ್ತಕ್ಕಂಥವ್ರಿಗೆ. ಇದಕ್ಕೆ ಏನು ಸಮಾಧಾನ? ಇದಕ್ಕೆ ನಾವು ಯೋಗನೇ ಒಂದು ದೊಡ್ಡ ಸಮಾನ. ಯೋಗದಿಂದ ಇದನ್ನು ಪರಿಹಾರ ಮಾಡ್ಬೋದು. ಯೋಗದಿಂದ ಪರಿಹಾರ ಮಾಡೋಕ್ಕೆ ಏನು ಯೋಗ ದೃಷ್ಟಿ ಏನು ಅಂತಂದರೆ, ಯೋಗ ದೃಷ್ಟಿಯಲ್ಲಿ ಈ ಥೈರಾಯ್ಡ್ ಇರ್ತಕ್ಕಂಥದ್ದು ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟಂಗೆ. ವಿಶುದ್ಧಿ ಚಕ್ರ ಏನು ಮಾಡ್ತದೆ? ದೇಹದಲ್ಲಿರ್ತಕ್ಕಂಥ ವಿಷಾನ ಶುದ್ಧಿ ಮಾಡಿ ಅಮೃತ ಸುರಿಸ್ತದೆ. ಮತ್ತು ಇದರಿಂದ ಏನಾಗ್ತದೆ ಅಂದರೆ, ನಾವು ತಗೊಂಡ ಆಹಾರ ಜೀರ್ಣವಾಗಿ ಅದು ರಕ್ತಕ್ಕೆ ಶಕ್ತಿ ಕೊಡ್ತದೆ. ಇದು ನಮ್ಮ ವಿಶುದ್ಧಿ ಚಕ್ರ ಮಾಡ್ತಕ್ಕಂಥ ಕೆಲಸ. ಆದರೆ ಈ ಡಾಕ್ಟ್ರುಗಳಿಗೆ ಈ ಹಾರ್ಮೋನ್ಸ್ ಎಷ್ಟಿರ್ತವೆ ಈ ಕಾಯಿಲೆ ಬಂದವ್ರಿಗೆ ಅಂತ ಗೊತ್ತಾಗಲ್ಲ. ಅವರೇನು ಮಾಡ್ತಾರೆ, ಈ ಚಿಹ್ನೆ ನೋಡಿ ಔಷಧ ಕೊಡ್ತಾರೆ. ಇದರಿಂದ ಸಮಸ್ಯೆ ಸರಿಯಾಗಿ ಸಾಲ್ವ್ ಆಗಲ್ಲ. ಸರಿಯಾಗಿ ಸಾಲ್ವ್ ಆಗಬೇಕಾದ್ರೆ ನಮ್ಮ ಹಿಂದಿನ ಜನಕ್ಕೆ ಈ ಥೈರಾಯ್ಡ್ ಬಗ್ಗೆ ಗೊತ್ತಿತ್ತು. ಅವ್ರ ಥೈರಾಯ್ಡನ್ನ ನ್ಯಾಯವಾಗಿಡೋದಕ್ಕೆ, ಆರೋಗ್ಯವಾಗಿಡೋದಕ್ಕೆ ಏನು ಮಾಡ್ತಾಯಿದ್ರು ಅಂದರೆ, ಕೇವಲ ಥೈರಾಯ್ಡ್ನ ಆರೋಗ್ಯವಾಗಿರೋದೇ ಅಲ್ಲ, ಧ್ಯಾನಕ್ಕೂ ಯೋಗ್ಯ ಆಗುವಂಥ ಯೋಗಾಸನಗಳನ್ನ ರೂಪಿಸ್ಕೊತಾಯಿದ್ರು. ಆ ರೀತಿ ಥೈರಾಯ್ಡನ್ನ ಭಾಳ ಆರೋಗ್ಯವಾಗಿ ಸರಿಯಾಗಿ ಶಕ್ತಿಯುತವಾಗಿರೋಂಗೆ ಮಾಡಬೇಕಾದ್ರೆ ನಮ್ಮಲ್ಲಿ ಸರ್ವಾಂಗಾಸನ ಬಹಳ ಮುಖ್ಯ. ಸರ್ವಾಂಗಾಸನದಿಂದ ಏನಾಗ್ತದೆ? ಸರ್ವಾಂಗಾಸನದಿಂದ ಅದು ಥೈರಾಯ್ಡ್ ಮೇಲೆ, ಅಂದರೆ ಕುತ್ತಿಗೆ ಮೇಲೆ ನಿಂತ್ಕೊಳ್ಳೋದ್ರಿಂದ ಥೈರಾಯ್ಡ್ ಮೇಲೆ ಒತ್ತಡ ತಂದು ದೇಹದಲ್ಲಿರ್ತಕ್ಕಂಥ ರಕ್ತ ವ್ಯವಸ್ಥಿತವಾಗಿ ಹೆಚ್ಚಾಗಿ ಹರಿಯೋಂಗೆ ಮಾಡ್ತದೆ. ಮತ್ತು ಸರ್ವಾಂಗಾಸನದಲ್ಲಿ ನಾವು ನಮ್ಮ ಕೇಂದ್ರ ಮನಸ್ಸನ್ನು ಥೈರಾಯ್ಡ್ ಮೇಲೆ, ಕುತ್ತಿಗೆ ಮೇಲೆ ಕೇಂದ್ರೀಕರಿಸೋದ್ರಿಂದ, ಥೈರಾಯ್ಡ್ ಮೇಲೆ ಕೇಂದ್ರೀಕರಿಸೋದ್ರಿಂದ ನಮ್ಮ ಮೆದುಳು ಅದಕ್ಕೆ ಹೆಚ್ಚೆಚ್ಚು ರಕ್ತ ಹೋಗೋಕೆ ಮಾಡ್ತದೆ. ಇದರಿಂದ ಏನಾಗ್ತದೆ ಅಂದರೆ ನಮ್ಮ ಸಮಸ್ಯೆ ಇದು ಸಾಲ್ವ್ ಆಗ್ತದೆ. ಇದರಿಂದ ಏನಾಗ್ತದೆ, ನಮ್ಮಲ್ಲಿ ಹೈಪೋ ಇರಲಿ, ಹೈಪೋ ಥೈರಾಯ್ಡೆಕ್ಸ್ ಇರಲಿ ಅಥವಾ ಹೈಪರ್ ಥೈರಾಯ್ಡೆಕ್ಸ್ ಇರಲಿ, ಇವೆರಡಕ್ಕೂ ಸಹ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಸರ್ವಾಂಗಾಸನ ಭಾಳ ಮುಖ್ಯ. ಸರ್ವಾಂಗಾಸನದಲ್ಲಿ ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಸರ್ವಾಂಗಾಸನದಲ್ಲಿ ನಾವು ಉಸಿರು ಬಿಡೋದಾಗಲಿ ಉಸಿರು ತಗೊಳ್ಳೋದಾಗಲಿ ಗಂಟ್ಲಿಂದ ತಗೊಂತೀವಿ. ಹಾಗಾಗಿ ಅದರ ಆ ಭಾಗ ಭಾಳ ಆರೋಗ್ಯವಾಗಿರೋಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿಯಲ್ಲಿ ನಾವು ಈ ಥೈರಾಯ್ಡೆಕ್ಸ್ಗೆ, ಥೈರಾಯ್ಡ್ ಬಂದವ್ರಿಗೆ ಮತ್ತೇನು ಸುದ್ದಿ ಮಾಡ್ಬೋದು ಅಂದರೆ, ಬೇರೆ ಬೇರೆ ಆಸನಗಳು ಸಹ ಉಪಯೋಗ ಆಗ್ತವೆ. ಯಾವ್ಯಾವು ಅಂದರೆ ಮತ್ಸ್ಯಾಸನ, ಹಲಾಸನ, ಪದ್ಮ ಸರ್ವಾಂಗಾಸನ, ಈ ಎಲ್ಲ ಆಸನಗಳು ಸಹ ಭಾಳ ಅನುಕೂಲ ಮಾಡ್ತವೆ. ಇವೆಲ್ಲರ ಜೊತೆಗೆ ನಮ್ಮ ವಿಪರೀತ ಕಾರಣೀಯ ಆಸನ, ವಿಪರೀತ ಕಾರಣ ಅಸ್ತ್ರದಲ್ಲೂ ಸಹ ನಮ್ಮ ಸರ್ವಾಂಗಾಸನದಂಗೆ ಇದು ಸಹ ಉಪಯೋಗ ಆಗ್ತದೆ. ಹೇಗೆ ಅಂದರೆ ಸರ್ವಾಂಗಾಸನದ ಹಾಗೆ ಇದು ಥೈರಾಯ್ಡ್ ಮೇಲೆ ಜಾಸ್ತಿ ಪ್ರಭಾವ ಉಂಟು ಮಾಡದೇ ಇದ್ದರೂ, ಒತ್ತಡ ಉಂಟು ಮಾಡದೇ ಇದ್ದರೂ ಸಹ ನಾವು ಉಸಿರಾಡೋದು ಉಜ್ಜಯಿನಿ ಪ್ರಾಣಾಯಾಮದಲ್ಲಿ ಗಂಟ್ಲಲ್ಲಿ ಉಸಿರಾಡೋದ್ರಿಂದ ನಮ್ಮ ಈ ಥೈರಾಯ್ಡ್ ಮೇಲೆ ಬಹಳ ಅನುಕೂಲ ಉಂಟಾಗುತ್ತದೆ. ಮತ್ತು ಥೈರಾಯ್ಡ್ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಪ್ರಾಣಾಯಾಮ ಅಂತಂದರೆ ಅದು ಉಜ್ಜಯಿನಿ ಪ್ರಾಣಾಯಾಮ. ಉಜ್ಜಯಿನಿ ಪ್ರಾಣಾಯಾಮದಿಂದ ನಾವು ಉಸಿರನ್ನು ಗಂಟ್ಲಲ್ಲಿ ಉಸಿರಾಡೋದ್ರಿಂದ ಏನಾಗ್ತದೆ, ನಮ್ಮ ಮೆಟಾಬಲಿಸಮ್ಮು ನ್ಯಾಯವಾಗಿರ್ತದೆ. ಜೊತೆಗೆ ನಮ್ಮ ಉಜ್ಜಯಿನಿ ಪ್ರಾಣಾಯಾಮದಿಂದ ಥೈರಾಯ್ಡ್ ಎಕ್ಸ್ ಮೇಲೆ ಬಹಳ ಪ್ರಭಾವ ಆಗ್ತದೆ. ಅದೇ ರೀತಿ ನಾಡಿಶೋಧನ ಪ್ರಾಣಾಯಾಮ, ನಾಡಿಶೋಧನ ಪ್ರಾಣಾಯಾಮದಿಂದ ಈ ಮೆಟಾಬಲಿಸಮ್ಮು ಒಂದೇ ಸಮನೆ ಇರೋಕ್ಕೆ ಸಾಧ್ಯ ಆಗ್ತದೆ. ನಾಡಿಶೋಧನ ಪ್ರಾಣಾಯಾಮದಲ್ಲಿ ಈಡ ಮತ್ತು ಪಿಂಗಳ ಎರಡರ ಮುಖಾಂತರನೂ ಉಸಿರಾಡೋದ್ರಿಂದ ನಮ್ಮ ಅಜಪ ಜಪ ಉಂಟಾಗ್ತದೆ. ಇದರಿಂದ ಸಹ ಥೈರಾಯ್ಡ್ ಎಕ್ಸ್ ಮೇಲೆ ಪ್ರಭಾವ ಆಗಿ ಥೈರಾಯ್ಡ್ ಸರಿಯಾಗಿ ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಮತ್ತು ಮತ್ತೊಂದು ಪ್ರಾಣಾಯಾಮ ಅಂತಂದರೆ ಶೀತಾಲಿ ಶೀತ್ಕಾರಿ ಪ್ರಾಣಾಯಾಮ. ಇದು ಹೈಪರ್ ಥೈರಾಯ್ಡ್ ಎಕ್ಸ್ ಇರತಕ್ಕಂಥ ಭಾಗದಲ್ಲಿ ತಂಪನ್ನುಂಟು ಮಾಡೋದ್ರಿಂದ ಅದು ಆ ಭಾಗಕ್ಕೆ ಅನುಕೂಲ ಆಗ್ತದೆ, ಯಾರಿಗೆ ಹೈಪರ್ ಥೈರಾಯ್ಡ್ ಎಕ್ಸ್ ಇರುತ್ತೆ ಅಂಥವ್ರಿಗೆ. ಮತ್ತೊಂದು ಪ್ರಾಣಾಯಾಮ ಅಂದರೆ ಉಜ್ಜಯಿನಿ ಆಯಿತು. ಮತ್ತೊಂದು ಭಸ್ತಿಕಾ ಪ್ರಾಣಾಯಾಮ. ಭಸ್ತಿಕಾ ಪ್ರಾಣಾಯಾಮದಿಂದ ನಮ್ಮ ಮೆಟಾಬಲಿಸಮ್ಮು ಸರಿ ಹೋಗೋದಷ್ಟು ಹೆಚ್ಚಾಗೋದಷ್ಟೇ ಅಲ್ಲ, ಮತ್ತು ಯಾರಿಗೆ ಈ ಹೈಪೋ ಥೈರಾಯ್ಡ್ ಎಕ್ಸ್ ಇರ್ತದೆ ಅವರಿಗೆ ಆ ಭಾಗದಲ್ಲಿ ಶಾಖ ಉಂಟು ಮಾಡಿ ಒಳ್ಳೆಯದಾಗ್ತದೆ. ಅದೇ ರೀತಿ ನಮ್ಮ ಕುತ್ತಿಗೆ ಮೇಲೆ ನಿಂತ್ಕೊಳ್ಳೋ ಆಸನಗಳು, ಮತ್ತು ಹಿಂಭಾಗಕ್ಕೆ ಬಾಗ್ತಕ್ಕಂಥ ಆಸನಗಳು, ಪವನಮುಕ್ತಾಸನಗಳು, ಎಲ್ಲ ಆಸನಗಳು ಸಹ ನಮ್ಮ ಥೈರಾಯ್ಡ್ ಎಕ್ಸ್ಗೆ ಅನುಕೂಲ ಆಗ್ತದೆ. ಮತ್ತು ಪ್ರಾಣಾಯಾಮ ಮಾಡುವಾಗ ನಾವು ಯಾವ ಪ್ರಾಣಾಯಾಮ, ಇದು ಬಂಧ, ನಮ್ಮ ಮೂಲ ಬಂಧ, ಉಡ್ಡಿಯಾನ ಬಂಧ ಮತ್ತು ಜಲಾಂಧರ ಬಂಧ. ಜಲಾಂಧರ ಬಂಧ ಹಾಕಿ ಪ್ರಾಣಾಯಾಮ ಮಾಡೋದ್ರಿಂದ ಆಗಲೂ ಸಹ ನಮ್ಮ ಥೈರಾಯ್ಡ್ ಎಕ್ಸ್ಗೆ ಅನುಕೂಲ ಆಗ್ತದೆ, ಈ ಕಾಯಿಲೆ ಇರ್ತಕ್ಕಂಥವ್ರಿಗೆ ಅನುಕೂಲ ಆಗ್ತದೆ. ಅದೇ ರೀತಿ ಈ ಕಾಯಿಲೆ ಇರ್ತಕ್ಕಂಥವರು ಶವಾಸನದಲ್ಲಿ ವಿಶ್ರಾಂತಿ ತಗೊಂಡಾಗ ಹಾಗೂ ಮತ್ತು ಕೀರ್ತನೆಗಳು ಮಾಡಿದಾಗ ಸಹ ಅನುಕೂಲ ಆಗ್ತದೆ. ಹೀಗಾಗಿ ನಾವು ಥೈರಾಯ್ಡ್ ಎಕ್ಸ್ನ ಸಮಸ್ಯೆನ ನಾವು ಸರಿಪಡಿಸ್ಬೋದು. ಇದನ್ನು ಮಾಡಬೇಕು. ನಾನೀಗ ನಿಮಗೆ ನಮ್ಮ ಸರ್ವಾಂಗಾಸನ ಮತ್ತು ವಿಪರೀತೀಕರಣ ಆಸನಗಳನ್ನ ಮಾಡಿ ತೋರಿಸ್ತೇನೆ. ಸರ್ವಾಂಗಾಸನನ ಹೇಗೆ ನಡೆಸಬೇಕು ಅನ್ನೋದನ್ನ ಮಾಡಿ ತೋರಿಸ್ತಾ ಇದ್ದೇನೆ. ಸರ್ವಾಂಗಾಸನದಲ್ಲಿ ಮೊದಲು ಜಮ್ಖಾನ ಅಥವಾ ಕಂಬಳಿ ಮೇಲೆ ಬೆನ್ನ ಮೇಲೆ ಮಲ್ಕೊಳ್ಬೇಕು. ಕಾಲುಗಳೆರಡನ್ನೂ ಸಹ ನೀಡಬೇಕು. ಆನಂತರ ಕೈಗಳು ಎರಡೂ ತೋಳು ದೇಹದ ಎರಡೂ ಕಡೆ ಬರೋ ಹಾಗೆ ಇಟ್ಕೊಳ್ಬೇಕು. ಮೊಣಕಾಲು ಬಳಿ ಬಳಸಬೇಕು. ಆನಂತರ ನಿಧಾನವಾಗಿ ಎರಡೂ ಕಾಲುಗಳನ್ನ ಮೇಲೆ ಎತ್ತಬೇಕು. ಎತ್ತ ಎತ್ತ ನಮ್ಮ ಕೈಗಳನ್ನ ಬೆನ್ನು ಹಿಂದೆ ತರಬೇಕು. ಬೆನ್ನು ಹಿಂದೆ ತಗೊಂಡು ಅದರ ಸಪೋರ್ಟ್ ತಗೊಂಡು ಆ ಸಪೋರ್ಟಲ್ಲಿ ಮೇಲೆ ಹೋಗಬೇಕು.
ಹೀಗೆ ಹೋಗಿ ಎರಡೂ ಕಾಲು ಸೇರಿರಬೇಕು. ಮತ್ತು ಗದ್ದ, ನಮ್ಮ ಗದ್ದ ಎದೆಗೆ ತಗುಲುವಂತಿರಬೇಕು. ಈಗ ಇವೆರಡು ಇದರಿಂದ ಏನಾಗುತ್ತೆ ಅಂದರೆ ಕುತ್ತಿಗೆ ಮೇಲೆ ನಮ್ಮ ದೇಹದ ಭಾರ ಕುತ್ತಿಗೆ ಮತ್ತು ಬೆನ್ನ ಮೇಲೆ ಇರಬೇಕು. ಇದು ಸರ್ವಾಂಗಾಸನ ಮಾಡ್ತಕ್ಕಂಥ ರೀತಿ. ಈ ಸರ್ವಾಂಗಾಸನದಿಂದ ನಮ್ಮ ಗದ್ದ ಎದೆನ ಒತ್ತಾ ಇರಬೇಕು. ಇದರಿಂದ ಏನಾಗುತ್ತೆ ಅಂದರೆ ಈ ಥೈರಾಯ್ಡ್ ಗ್ರಂಥಿಗಳ ಮೇಲೆ ಭಾರ ಬೀಳ್ತದೆ. ಆದ್ದರಿಂದ ನಮ್ಮ ದೇಹದಲ್ಲಿ ರಕ್ತ ಸಂಚಲನೆ ತೀವ್ರವಾಗ್ತದೆ ಮತ್ತು ಈ ರಕ್ತ ಸಂಚಲನೆ ತಲೆಗೂ ಸಹ ನಮ್ಮ ಮೆದುಳಿಗೂ ಸಹ ಜಾಸ್ತಿ ಆಗ್ತದೆ. ಇದರಿಂದ ಏನಾಗ್ತದೆ ಅಂದರೆ ಥೈರಾಯ್ಡು ಉತ್ತಮವಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಥೈರಾಯ್ಡ್ ಯಾವಾಗ ಉತ್ತಮವಾಗಿ ಕೆಲಸ ಮಾಡ್ತದೆ, ಸರ್ವಾಂಗಾಸನಗಳು, ಸರ್ವಾಂಗಗಳು, ದೇಹದ ಎಲ್ಲ ಅಂಗಗಳು ಸಹ ಶಕ್ತಿಯುತವಾಗ್ತವೆ. ಹಾಗಾಗಿ ಆರೋಗ್ಯ ಶಕ್ತಿಯುತವಾಗಿರ್ತದೆ. ನಮ್ಮ ದೇಹದ ಜೀರ್ಣಕ್ರಿಯೆ ಚೆನ್ನಾಗಾಗ್ತದೆ ಮತ್ತು ಕಾಲು, ತೊಡೆ ಈ ಭಾಗದ ಶಕ್ತಿಯುತವಾಗ್ತದೆ.